ರಾತ್ರಿ ಸುರಿದ ಮಳೆಗೆ ಸಿಲಿಕಾನ್ ಸಿಟಿ ಅಲ್ಲೋಲ ಕಲ್ಲೋಲ. ವರುಣಾರ್ಭಟಕ್ಕೆ ಡ್ಯಾಡೀಸ್ ಗಾರ್ಡನ್ ಲೇಔಟ್ ಜಲ ದಿಗ್ಬಂಧನ. ಸ್ಥಳಕ್ಕೆ ಅಗ್ನಿಶಾಮಕ ತಂಡ ದೌಡು. ಮಾರತ್ತಹಳ್ಳಿ ಬಳಿ ಅಪಾರ್ಟ್ಮೆಂಟ್ಗೆ ಜಲ ದಿಗ್ಬಂಧನ. ಕೂದಲೆಳೆಯ ಅಂತರದಲ್ಲಿ ಮನೆ ಮಂದಿ ಪಾರು. ಸೊನೆಸ್ಟಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ ಜಲಾವೃತ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮತ್ತೆ ಮಳೆ ಅಬ್ಬರ. ಕೆಆರ್ಎಸ್ ಡ್ಯಾಂ ಒಳ ಹೊರಹರಿವಿನಲ್ಲಿ ಭಾರಿ ಹೆಚ್ಚಳ. ನದಿ ಪಾತ್ರದ ಜನರಿಗೆ ಮತ್ತೆ ಎದುರಾದ ಪ್ರವಾಹದ ಭೀತಿ. ದಸರಾ ಆಚರಣೆ ಬಗ್ಗೆ ಉನ್ನತ ಮಟ್ಟದ ಸಮಿತಿ ಸಭೆ. ವಿಧಾನಸೌಧದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಸಿಎಂ ನೇತೃತ್ವದಲ್ಲಿ ಮೀಟಿಂಗ್. ವಿಶ್ವವಿಖ್ಯಾತ ಮೈಸೂರು ದಸರಾ ಆಚರಣೆ ಸಂಬಂಧ ಚರ್ಚೆ. Tungabhadra dam crest gate chain link cut ಪ್ರಕರಣ. ಎರಡನೇ ದಿನವೂ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ. ಇಂದು ಟಿಬಿ ಡ್ಯಾಂಗೆ ಬಿವೈ ವಿಜಯೇಂದ್ರ ವಿಸಿಟ್.